ಲಾ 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 ಲಾ. ಬೀದಿ ಬೀದಿಯ ಮೇಲೆ ಹೊರಟಾಳ ಕೊರವಂಜಿ ಕೇರಿ ಕೆರಿಯ ಮೇಲೆ ಹೊರಟಾಳ. ಬೀದಿ ಬೀದಿಯ ಮೇಲೆ ಹೊರಟಾಳ ಕೊರವಂಜಿ ಕೇರಿ ಕೆರಿಯ ಮೇಲೆ ಹೊರಟಾಳ. ಕಣಿಯೋ ಕಣಿಯೋ ಎಂದು ಸಾರ್ಯಾಳ, ಕಣಿಯೋ ಕಣಿಯೋ ಎಂದು ಸಾರ್ಯಾಳ. ಬಾರಮ್ಮ ಕೊರವಂಜಿ ಬಾರೆ ನಮ್ಮನೆಗೆ, ಬಾರಮ್ಮ ಕೊರವಂಜಿ ಬಾರೆ ನಮ್ಮನೆಗೆ. ಆ ಹಾ ಜಯವೇ ಜಯವು ನಿಮ್ಮ ಮನಿಗಮ್ಮ, ರಾಮ ರಾಮನೇ ನುಡಿಯೋ ರಾಮ. ಆ ಆ ಜಯವೇ ಜಯವು ನಿಮ್ಮ ಮನಿಗಮ್ಮ, ರಾಮ ರಾಮನೇ ನುಡಿಯೋ ರಾಮ. ಆ ಆ ಲಾ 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 ಲಾ. ಜಯಮಾನವನು ಕಂಡವಳಲ್ಲ, ಚತುರತನಕ್ಕೆ ನಾ ಹೋದವಳಲ್ಲ. ಆ ಜಯಮಾನವನು ಕಂಡವಳಲ್ಲ, ಚತುರತನಕ್ಕೆ ನಾ ಹೋದವಳಲ್ಲ. ಆ ಸತ್ಯದ ಮಾರ್ಗವ ಬಿಟ್ಟವಳಲ್ಲ, ಅಧರ್ಮಕ್ಕೆ ಎಂದು ಹೋದವಳಲ್ಲ. ಕುಲದ ದೇವತೆ ನುಡಿಯೋ ನುಡಿಯೋ ನಾರಾಯಣ ನೀ ನುಡಿಯೋ ನುಡಿಯೋ. ಆ ಕುಲದ ದೇವತೆ ನುಡಿಯೋ ನುಡಿಯೋ ನಾರಾಯಣ ನೀ ನುಡಿಯೋ ನುಡಿಯೋ. ಆ ಕಾಲ ಕಳೆಯಲಿ, ಕಷ್ಟ ಕಳೆಯಲಿ, ಕರ್ಮ ಕಳೆಯಲಿ, ಧರ್ಮ ಉಳಿಯಲಿ. ಜಯ ಜಯವೆಂದು ಅಗತ್ಯ ಗೌಡ, ಈ ವರ್ಷ ದಸೆಯು ಬರ್ತೈತೆ ನೋಡ. ಮೀಸೆ ಮೇಲೆ ಕೈ ಹಾಕಯ್ಯ ಗೌಡ, ನಿನ್ನ ಆಸೆ ಕೈಗುಡ್ತೈತೆ ನೋಡ. ಲಾ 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 ಲಾ. ಬೀದಿ ಬೀದಿಯ ಮೇಲೆ ಹೊರಟಾಳ ಕೊರವಂಜಿ ಕೇರಿ ಕೆರಿಯ ಮೇಲೆ ಹೊರಟಾಳ. ಬೀದಿ ಬೀದಿಯ ಮೇಲೆ ಹೊರಟಾಳ ಕೊರವಂಜಿ ಕೇರಿ ಕೆರಿಯ ಮೇಲೆ ಹೊರಟಾಳ. ಕಣಿಯೋ ಕಣಿಯೋ ಎಂದು ಸಾರ್ಯಾಳ, ಕಣಿಯೋ ಕಣಿಯೋ ಎಂದು ಸಾರ್ಯಾಳ. ಬಾರಮ್ಮ ಕೊರವಂಜಿ ಬಾರೆ ನಮ್ಮನೆಗೆ, ಬಾರಮ್ಮ ಕೊರವಂಜಿ ಬಾರೆ ನಮ್ಮನೆಗೆ, ಬಾರಮ್ಮ ಕೊರವಂಜಿ ಬಾರೆ ನಮ್ಮನೆಗೆ, ಬಾರಮ್ಮ ಕೊರವಂಜಿ ಬಾರೆ ನಮ್ಮ. ಧನ್ಯವಾದಗಳು.